ನಮಸ್ಕಾರ ಸ್ನೇಹಿತರೆ, ಕನ್ನಡ ಮೂವಿ ಅಡ್ಡ ಚಾನಲ್ಗೆ ಸ್ವಾಗತ. ರಾಯರ ಭಾವಚಿತ್ರದ ಮುಂದೆ ನಿಂತ ಬಿಗ್ ಬಾಸ್ ವಿನ್ನರ್ ಗಿಲ್ಲಿಗೆ ಈಗ ವಿಶೇಷ ಗೌರವ. ಇದು ಸಾಮಾನ್ಯ ಸನ್ಮಾನ ಅಲ್ಲ ಸ್ನೇಹಿತರೆ, ಇದು ನಂಬಿಕೆ, ಪ್ರೀತಿ ಮತ್ತು ಆಶೀರ್ವಾದ ಕ್ಷಣ. ಹೌದು, ನಟ ಜಗ್ಗೇಶ್ ಅವರ ಮನೆಯಲ್ಲಿ ನಡೆದ ಒಂದು ಅಪರೂಪದ ಗೌರವ ಇದೀಗ ಎಲ್ಲರ ಮನಸ್ಸು ಗೆದ್ದಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ವಿನ್ನರ್ ಗಿಲ್ಲಿ ನಟನಿಗೆ ಸಿಗ್ತಿರೋ ಪ್ರೀತಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಆದರೆ ಮಲ್ಲೇಶ್ವರಂನಲ್ಲಿರುವ ನಟ ಜಗ್ಗೇಶ್ ಅವರ ಮನೆಗೆ ಗಿಲ್ಲಿ ಭೇಟಿ ನೀಡಿದ ಕ್ಷಣ ಮಾತ್ರ ತುಂಬಾ ವಿಶೇಷವಾಗಿತ್ತು. ಗಿಲ್ಲಿ ನಟ ತಮ್ಮ ಸಹೋದರರ ಜೊತೆಗೆ ಜಗ್ಗೇಶ್ ಅವರ ಮನೆಗೆ ಆಗಮಿಸಿದ್ದಾರೆ. ಅವರನ್ನು ಅಷ್ಟೇ ಪ್ರೀತಿಯಿಂದ ಸ್ವಾಗತಿಸಿ ಜಗ್ಗೇಶ್ ಅವರು ತಮ್ಮ ಮನೆಯಲ್ಲೇ ಸನ್ಮಾನ ಮಾಡಿದ್ದಾರೆ. ಇಲ್ಲಿ ವಿಶೇಷ ಏನೆಂದರೆ, ಜಗ್ಗೇಶ್ ಅವರ ಮನೆಯಲ್ಲಿ ಇಟ್ಟುಕೊಂಡಿರುವ ರಾಯರ ಭಾವಚಿತ್ರದ ಮುಂದೆ ಗಿಲ್ಲಿಗೆ ಸನ್ಮಾನ ಮಾಡಿದ್ದಾರೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಜಗ್ಗೇಶ್ ಅವರು ರಾಯರ ಪರಮಭಕ್ತ. ಮನೆಯಲ್ಲಿರುವ ಆ ಭಾವಚಿತ್ರ ಅವರಿಗೆ ತುಂಬಾ ವಿಶೇಷವಾಗಿ. ಅದೇ ಪವಿತ್ರ ಭಾವಚಿತ್ರದ ಮುಂದೆ ಗಿಲ್ಲಿಗೆ ಪೇಟೆ ಹಾಕಿ, ಕೊರಳಿಗೆ ಹಾರ ಹಾಕಿ, ಹೆಗಲಿಗೆ ತಾವೇ ಮಡಚಿದ ಶಾಲ್ ಹಾಕಿ ಮಹಾರಾಜನಂತೆ ಸನ್ಮಾನ ಮಾಡಿದ್ದಾರೆ. ಈ ಕ್ಷಣ ಗಿಲ್ಲಿ ನಟನಿಗೆ ಮಾತ್ರ ಅಲ್ಲ, ಅವರ ಅಭಿಮಾನಿಗಳಿಗೂ ಹೆಮ್ಮೆಯ ಕ್ಷಣವಾಗಿದೆ. ಇನ್ನೊಂದು ವಿಶೇಷ ಏನಂದ್ರೆ, ಜಗ್ಗೇಶ್ ಅವರು ಒಂದು ವರ್ಷದ ಹಿಂದೆಯೇ ಈ ಹುಡುಗನ ಮುಂದಿನ ದಿನಗಳಲ್ಲಿ ಜನಮನ ಗೆಲ್ತಾನೆ ಅಂತ ಹೇಳಿದ್ದ ಮಾತು ಇಂದು ಸತ್ಯವಾಗಿದೆ.
ಬರೋ ವರ್ಷದಷ್ಟೊತ್ತಿಗೆ ಛತ್ರಿ ಹಿಡಿಯಕ್ಕೆ ಒಬ್ಬರು ನಿಕ್ಕೊಂಡು ನಾಲ್ಕು ಜನ ಬಾಡಿಗಾರ್ಡ್ ಹಾಕೊಂಡು ಹೋಗೋ ಸ್ಟೇಜ್ಗೆ ಬಂದಾನ ಕಣೆ.
ಸನ್ಮಾನದ ಬಳಿಕ ಜಗ್ಗೇಶ್ ಅವರ ಹೂಗುಚ್ಚು ಕೊಟ್ಟು ಗುಡ್ ಲಕ್ ಎಂದು ಆಶೀರ್ವದಿಸಿದ್ದಾರೆ. ನಂತರ ಇಬ್ಬರು ಒಟ್ಟಿಗೆ ಫೋಟೋ ಕೂಡ ತೆಗೆದುಕೊಂಡಿದ್ದಾರೆ. ಈ ಫೋಟೋಗಳು ಮತ್ತು ವಿಡಿಯೋಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ವೈರಲ್ ಆಗ್ತಿದೆ. ಬಿಗ್ ಬಾಸ್ ಮನೆಯಿಂದ ಹೊರಬಂದ ಬಳಿಕ ಗಿಲ್ಲಿ ನಟ ಮೊದಲ ಶಿವರಾಜ್ ಕುಮಾರ್ ಮನೆಗೆ ಹೋಗಿ ಆಶೀರ್ವಾದ ಪಡೆದರು. ನಂತರ ಕಿಚ್ಚ ಸುದೀಪ್ ಅವರನ್ನು ಭೇಟಿ ಮಾಡಿದರು. ಇದಾದ ಬಳಿಕ ಸಿಎಂ ಸಿದ್ದರಾಮಯ್ಯ ಅವರನ್ನು ಭೇಟಿಯಾಗಿ ಶುಭಾಶಯ ಪಡೆದರು. ಅಷ್ಟೇ ಅಲ್ಲದೆ ಪುನೀತ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಧಿಗೆ ಭೇಟಿ ನೀಡಿ ನಮನ ಸಲ್ಲಿಸಿದ್ದಾರೆ. ಗಿಲ್ಲಿ ನಟನಿಗೆ ಸಿಗ್ತಿರೋ ಈ ಪ್ರೀತಿ, ಗೌರವ ನೋಡ್ತಿದ್ರೆ ಇದು ಕೇವಲ ಆರಂಭ ಮಾತ್ರ ಅನ್ನೋದು ಸ್ಪಷ್ಟ. ನಿಮ್ಮ ಅಭಿಪ್ರಾಯ ಏನು? ಗಿಲ್ಲಿಯ ಈ ಪ್ರಯಾಣ ನಿಮಗೆ ಹೇಗೆನಿಸ್ತು? ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.